ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶ ವ್ಯಾಪ್ತಿಯ ಅಚ್ಚಟ್ನಹಳ್ಳಿ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಜೆಸಿಬಿಗಳು ಗರ್ಜಿಸಿದ್ದು, ಅರಣ್ಯ ಇಲಾಖೆ ವ್ಯಾಪ್ತಿಗೆ ಸೇರಿದ ಭೂಮಿಯ ಒತ್ತುವರಿಯನ್ನ ತೆರವು ಮಾಡಲಾಗುತ್ತಿದೆ. ಹತ್ತಾರು ಜೆಸಿಬಿಗಳು, 100ಕ್ಕೂ ಹೆಚ್ಚು ಪೊಲೀಸರು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಇಲಾಖೆಯಿಂದ ಅಕ್ರಮ ಭೂಮಿಯನ್ನ ತೆರವು ಮಾಡಲಾಗುತ್ತಿದೆ. ಈ ವೇಳೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಹಾಗೂ ಗ್ರಾಮಸ್ಥರ ನಡುವೆ ಗಲಾಟೆಯಾಗಿದ್ದು, ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ತೆರವು ಮಾಡುತ್ತಿದ್ದಾರೆಂದು ಗ್ರಾಮದ ರೈತರು ಆರೋಪಿಸಿದ್ದಾರೆ. ಡಿಎಫ್ಒ ಏಡುಕೊಂಡಲು ನೇತೃತ್ವದಲ್ಲಿ ಸುಮಾರು 300 ಎಕರೆ ಪ್ರದೇಶವನ್ನ ಒತ್ತುವರಿ ತೆರವು ಮಾಡಲಾಗುತ್ತಿದೆ. ರೈತರು ಟೊಮ್ಯಾಟೊ, ಬೀನ್ಸ್, ಮಾವಿನ ತೋಟ, ತೆಂಗಿನ ತೋಟ, ಹೂವು, ಕೊತ್ತಂಬರಿ ಸೊಪ್ಪು ಸೇರಿದಂತೆ ಅನೇಕ ಬೆಳೆಗಳನ್ನು ಬೆಳೆದಿದ್ದರು. ಇದೀಗ ಏಕಾಏಕಿ ತೆರವು ಮಾಡುತ್ತಿರುವುದಕ್ಕೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಜಮೀನಲ್ಲಿ.
ಉನ್ನೆ ಉನ್ನೆ ಅವ್ರು ಕರೀರ, ಮಾತಾಡ್ತಾರೆ, ಮಾತಾಡೋಣ, ಕರೀರಿ. ಸುಮ್ಮನೆ ಯಾಕೆ?
ಇಲ್ಲ, ಊರಲ್ಲಿ ಆ ಊರಕ್ಕೆಲ್ಲ ಬರ್ಲಿ ನೋಡು.
ಇವತ್ತೇನೋ ನೀವು 24 ಗಂಟೆ ಇರೋದು ನಾವೇನೆ. ಈ ದಿನ ಬೆಳಿಬೇಕಂದ್ರು, ಪೆನ್ಷನ್ ಹಾಕ್ಬೇಕಂದ್ರು ನಮ್ಮ ಕಡೆಯಿಂದ ಅನುಕೂಲ ಆದ್ರೆ ನಿಮ್ಮ ಕಡೆಯಿಂದ ಅನುಕೂಲ ಆದ್ರೆ ನಿಮ್ಗೂ ಅನುಕೂಲ ಇರ್ತದೆ, ಇಲ್ಲ ಅನನುಕೂಲ ನಮಗೂ ಅನುಕೂಲ ಮಾಡಿರ್ತೀವಿ. ನಾವು 24 ಗಂಟೆ ಇಲ್ಲೇ ಇರೋರು.
ನೀವು ನಿಮ್ ಡ್ಯೂಟಿ ಕರೆಕ್ಟ್ ಆಗಿ
ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ನಾವೇ ಅಷ್ಟೇ ಕರೆಕ್ಟಾಗಿ ಹೇಳ್ತಾ ಇರೋದು.
ಆನ್ಸರ್ ಮಾಡಿ. ಅವ್ರು ಯಾರೋ ನಗ್ತಾರೆ, ಅವ್ರ ಹೊಟ್ಟೆಗೆ ಏನ್ ತಿಂತಾರೆ ಏನೋ ಗೊತ್ತಿಲ್ಲ.
ಒಂದು ಟೈಮ್
ಕಷ್ಟ ಹೇಳ್ಕೊಂತ ಇದ್ದಾರೆ, ನಗ್ತಾ ಇದ್ದಾರೆ.
ಬಂದು ಇದು ಮಾಡಿದ್ರೆ ಅದ್ರೇನು ಲೆಕ್ಕಾಚಾರ ಬೇಡವಾ? ಅಯ್ಯ, ನಾವು ರೈತರಲ್ಲ, ನೀವು ರೈತರ ಮಕ್ಕಳಲ್ಲವ? ನೀವು ರೈತರ ಮಕ್ಕಳು ಆಗಿ
ದೌರ್ಜನ್ಯ ಮಾಡ್ಕೊಂಡು ಶ್ರೀನಿವಾಸಪುರದ ಹತ್ರ ಮಾಡ್ದಂಗ್ ಮಾಡ್ಬಿಡ್ತಾರೆ
ಅವ್ರನ್ನ ಕರೀ ಸರ್ ಅಂದ್ರೆ ಅವ್ರನ್ನ ಕರೆಯೋಂಗಿಲ್ಲ.
ಬೆಳೆ ಆಗ್ಲೈತೆ, ಏನೈತೆ, ನೋಟಿಸ್ ಏನಾದ್ರು ಕೊಟ್ಟಿದ್ದೀರಾ, ಏನ್ ಮಾಡಿದ್ದೀರಾ?
ಬಂದು ಮಾತಾಡಿ ಸರ್, ಪರವಾಗಿಲ್ಲ.
ಅಲ್ಲ, ಬಂದ್ ಮಾತಾಡಿ. ಶ್ರೀನಿವಾಸಪುರದ ಹತ್ರ ಮಾಡ್ದಂಗೆ ಈಗ ಮಾಡ್ತಾ ಇರೋದು ದೌರ್ಜನ್ಯ.
ಬನ್ನಿ. ಇಲ್ಲಿ ಬಂದು ಮಾತಾಡಿ ಸರ್, ನೀವು ಅಲ್ಲಿಂದ ಕೂಗ್ತಾ ಇದ್ರೆ.
ಏನ್ ಮಾಡ್ತಾರೆ?
ಮಾತಾಡಿ.
ಎಲ್ಲ.
ಏನು ದೇವರ ಮುಚ್ಕೊಂಡು ಹೋಗ್ತಾ ಇರೋದೆ ನಾವು ಬರ್ತೀವಿ.